Friends, hi. ನಿನ್ನೆ ಫ್ರೈಡೇ ಫ್ರೈಡೇ ಗುರುನಾನಕ್ ಜಯಂತಿ ಅಂತ ನಮಗೆ ಹಾಲಿಡೇ ಇತ್ತು. ಅದಕ್ಕೆ ಮತ್ತು ಪಾಪು ಕೂಡ ಶೈಲಾಪುರದಲ್ಲೇ ಇದ್ದ. ಅದಕ್ಕೋಸ್ಕರ ನಾನು ಡೈರೆಕ್ಟು ಶೈಲಾಪುರಕ್ಕೆ ಬಂದಿದ್ದೆ ನಿನ್ನೆ. ಅಮ್ಮನೂ ಕರೀತಾಯಿದ್ರು. ಅದಕ್ಕೆ ಇವಾಗ ಸ್ಯಾಟರ್ಡೆ ಸಂಜೆ ಟೈಮು, ಸೊ ಅದಕ್ಕೆ ಇವಾಗ ಹೋಗಿ ಬರೋಣ ಅಂತ ನಾವು ಅಮ್ಮನ ಮನೆಗೆ ಹೋಗ್ತಾಯಿದ್ದೀವಿ. ಅಮ್ಮ ತುಂಬ ಫೋರ್ಸ್ ಮಾಡ್ತಾಯಿದ್ರು, ಎಷ್ಟೊಂದು ದಿನ ಆಯಿತು ಬರಲೇ ಇಲ್ಲ ಅಂತ. ಅದಕ್ಕೆ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀವಿ. ಪಾಪು ಒಂದು ಸ್ವಲ್ಪ ಚೆನ್ನಾಗಾಗಿದ್ದಾನೆ ಈಗ. ಸಿರಪ್ಪು ನಿನ್ನೆ ತಂದಿದ್ದು ಹಾಕಿದಾಗಿಂದ ಸ್ವಲ್ಪ ಅಷ್ಟು ಗೊರ್ರು ಗೊರ್ರು ಅಂತ ಸೌಂಡ್ ಬರೋದು ಮಲ್ಕೊಂಡಾಗೆಲ್ಲ. ಇವಾಗ ಚೆನ್ನಾಗಾಗಿದ್ದಾನೆ. ಸೊ ಅಷ್ಟೊಂದು ಏನು ಗೊರ್ಗೊರ್ ಅಂತ ಏನೋ ಅಂತ ಇಲ್ಲ. ಇವಾಗ ಕೋಲ್ಡೆಲ್ಲ ಹೋಯ್ತು ಅಂತ ಸ್ವಲ್ಪ ಸಮಾಧಾನ ಇದೆ. ಯಾಕಂದರೆ ಆಲ್ಮೋಸ್ಟು ಫಿಫ್ಟೀನ್ ಡೇಸ್ ಇವನು ಸಫರ್ ಮಾಡ್ದ. ನನಗಂತೂ ಫಿಫ್ಟೀನ್ ಡೇಸಿಂದ ಅವನಿಗೆ ಹುಷಾರಿಲ್ಲ ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗಿರೋದು. ಯಾಕಂದರೆ ನಾನಿವಾಗ ಬೆಂಗಳೂರಲ್ಲಿ ಇಂದ ಇಲ್ಲಿಗೆ ಓಡಾಡ್ತಿರೋದ್ರಿಂದ ವೀಕ್ಲಿ ತ್ರೀ ಡೇಸು ಆಫೀಸ್ಗೆ ಹೋಗ್ತೀನಿ, ಟೂ ಡೇಸು ಮನೇಲಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ತುಂಬ ಟೆನ್ಷನ್ ಆಗ್ತಾಯಿತ್ತು. ಪಾಪುಗೆ ಹುಷಾರಿಲ್ಲ ಅಂತ ಅಂದರೆ ಯಾರಿಗೇ ಆಗಲಿ ಬಿಟ್ಟೋಗೋದಕ್ಕೆ ಅದೇ ಒಂದು ದೊಡ್ಡ ತಲೆನೋವಲ್ವ. ಸೊ ಅದಕ್ಕೆ ಈಗ ಅವ್ನು ಚೆನ್ನಾಗಾಗಿದ್ದಾನೆ, ಒಂದು ಸ್ವಲ್ಪ ಖುಷಿ ಇದೆ. ಅದಕ್ಕೆ ಹಾಗೆ ಅಮ್ಮನ ಮನೆಗೂ ಹೋಗಿ ಬರೋಣ. ಮತ್ತು ದಿವ್ಯಾ ಅಲ್ಲಿಗೆ ಹೋಗಿದ್ದಾಳೆ, ಸೊ ಅಲ್ಲಿ ಅವಳು ಸಿಗ್ತಾಳೆ. ಮತ್ತು ಮಂಡೇ ಅವಳಿಗೆ ಫೈವ್ ಡೇಸ್ ಇವಾಗ ಆಫೀಸು, ಸೊ ಮಂಡೇ ಅವಳು ಹೋಗ್ಬಿಡ್ತಾಳೆ ಅಂತ ಈಗಲೇ ಹೋಗೋಣ ಅಂತ ಹೊರಟಿದ್ದೀವಿ. ನಮ್ಮತ್ತೆ ಕಾಫಿ ಮಾಡ್ತೀನಿ ಕುಡ್ಬಿಟ್ಟು ಹೋಗ್ರಿ ಅಂತ ಅಂದರು. ಅದಕ್ಕೆ ಕಾಫಿ ಮಾಡಿಕೊಟ್ಟಿದ್ದಾರೆ, ಬಿಸಿ ಬಿಸಿ ಕಾಫಿ. ಎಮ್ಮೆ ಏನಕ್ಕೆ ಇಟ್ಕೊಂಡಿದ್ದೀವಿ ಅಂತಂದರೆ ಎಮ್ಮೆ ಹಾಲು ಸ್ವಲ್ಪ ಗಟ್ಟಿ ಮತ್ತು ತಂಪು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಇಷ್ಟು ಗಟ್ಟಿ ಹಾಲು ಎಲ್ಲೂ ಸಿಗೋದಿಲ್ಲ ಹೊರಗಡೆ ಅಂತ ನಾವೇ ಸಾಕ್ತಾ ಇರೋದು, ಅದಕ್ಕೋಸ್ಕರನೇ. ಸೊ ಗಟ್ಟಿ ಹಾಲು ಒಂದು ಸ್ವಲ್ಪನೂ ನೀರು ಹಾಕ್ದಂಗೆ ನಾವು ಕಾಫಿ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಗಲೀಜಾಗಿತ್ತು, ಅದಕ್ಕೆ ಸತಿ ಸ್ವಲ್ಪ ನೀರು ಹಾಕ್ತಾಯಿದ್ರು. ತುಂಬ ಧೂಳು, ಮೊನ್ನೆ ಬ್ಯಾಂಗ್ಳೂರಿಗೆ ಹೋಗಿ ಹೋಗಿದ್ವಲ್ಲ, ಆವಾಗ ಸ್ವಲ್ಪ ಡಸ್ಟೆಲ್ಲ ಜಾಸ್ತಿ ಕೂತ್ಬಿಟ್ಟಿದೆ. ಅದಕ್ಕೆ ಅವರು ನೀರು ಹಾಕಿ ತೊಳಿತಾ ಇದ್ದಾರೆ. ನನ್ನ ಮಗ ಏನು ಮಾಡಿದ್ದಾನೆ ನೋಡಿ, ಕಾರಲ್ಲಿ ಅವರು ದೇವ್ರು ಇಟ್ಕೊಟ್ಟಿದ್ರೆ ಅದನ್ನೇ ಕಿತ್ಬಿಟ್ಟಿದ್ದಾನೆ. ಅವ್ನು ಏನಾದರೂ ಒಂದು ಚೇಷ್ಟೆ ಮಾಡ್ತಾನೆ ಇರ್ತಾನೆ. ಮೊನ್ನೆ ನಮ್ಮ ಅಣ್ಣನ ಕಾರಲ್ಲಿ ಗೊಂಬೆ ಹಾಕಿದರೆ ಅದನ್ನು ಕಿತ್ತಿದ್ದ. ಇವಾಗ ನಮ್ಮ ಕಾರ್ದೇ ಕಿತ್ಬಿಟ್ಟಿದ್ದಾನೆ, ಅದು ಹೊಸ ಕಾರಿಂದು. ಏನು ಋತ್ವಿ, ಏನು ಮಾಡ್ತಿದ್ಯಾ? ತುಂಟ ಅಂದರೆ ತುಂಟ ಇವನು. ಅದಕ್ಕೆ ನೋಡಿ ಇಂಥ ತರಲೆ ಮಾಡ್ತಾನೆ. ಸೊ ಈಗ ಹೊರಟ್ವಿ, ಲಗೇಜ್ ಎಲ್ಲ ಹೊರಗಡೆ ಇಟ್ಟಿದ್ದೀನಿ. ಅಲ್ಲಿಗೆ ಹೋಗು. ಯಾವ ಊರಿಗೆ ಹೇಳು? ಬಾಯ್ ಮಾಡು ಪುಟ್ಟಜ್ಜಿಗೆ, ರಂಗಜ್ಜಿಗೆ.
ಹಂಗೆ ಅವನ್ ಏನ್ ಹೇಳ್ತೀವ ಹಂಗೆ ಮಾಡ್ತಾನೆ. ಹ್ಮ್ ನೋಡಿ ಅವನ್ ಫ್ರೂಟ್ಸ್ ಎಲ್ಲ ಅವನ್ ಅವನ್ ಏನೇನ್ ಬೇಕೋ ಅವನೇ ಇಟ್ಕೋತಾನೆ ಎಲ್ಲ. ರೆಡಿ ಪೃಥ್ವಿ. ಇವ್ರು ಆಪಲ್ ತಿಂತಾ ಇದಾರೆ. ಇಲ್ಲ, ಎಲ್ಲ ಕುಡ್ದಿದ್ವಿ, ಇರ್ಲಿಲ್ಲ, ಖಾಲಿ ಆಗಿತ್ತು ನೀರು, ಅದಕ್ಕೆ ಅಷ್ಟೇ ಇದ್ದಿದ್ದು ಅಷ್ಟೇ. ಹೋಗ್ಬೇಕಾದ್ರೆ ಕೇಳ್ತಾನೆ ಅಂತ ಹೊರಟ್ವಿ. ಕಂದ ಇನ್ನ ಆಪಲ್ ತಿಂತೈತೆ. ಬಾಯ್ ಬಾಯ್. ಫ್ರೆಂಡ್ಸ್, ಪೃಥ್ವಿ ಅಂತೂ ಅವಾಗಿಂದ ನನಗೆ ಪಪ್ಪಿ ಕೊಡು ಪಪ್ಪಿ ಕೊಡ್ತೀನಿ ಅಂತ ಅಂತಿದ್ದಾನೆ. ಕೊಡಪ್ಪ, ಎಲ್ಲಿ ಕೊಡೋದು? ಇನ್ನ ಎಲ್ಲೆಲ್ಲಿ ಕೊಡ್ತೀಯಾ ಅಮ್ಮಂಗೆ? ಎಲ್ಲೆಲ್ಲಿ ಕೊಡ್ತೀಯಾ? Thank you. ಆಮೇಲೆ thank you. ಬಂಗಾರ. ನಮ್ಮೂರು ಇನ್ನೇನು ಬಂದ್ಬಿಟ್ಟು, ಜಾಸ್ತಿ ದೂರ ಏನಿಲ್ವಲ್ಲ, ಫಿಫ್ಟೀನ್ ಕಿಲೋಮೀಟರ್ಸ್ ಅಷ್ಟೇ, ಅದಕ್ಕೆ ಬೇಗ ಬಂದ್ಬಿಡ್ತೀವಿ. ಹೋಗ್ತಾ ಇದ್ದೀವಿ ಈಗ, ಇನ್ನೊಂದು ಒನ್ ಕಿಲೋಮೀಟರ್ ಇದೆ ಅಷ್ಟೇ. ಇದು ನಾವು ಅಲ್ಲಿ ಬಂತು. ಹ್ಮ್ ಇಲ್ಲಂತೂ ರೋಡೇ ಸರಿ ಇಲ್ಲಪ್ಪ ಅಲ್ವಾ? ಇದನ್ನ ಯಾವಾಗ ರೆಡಿ ಮಾಡ್ತಾರೋ. ನನ್ ಮನೆಗ್ ಬಂದ್ವಿ. ಇವಾಗ ನಮ್ ಚಾರ್ಲಿ ಎಲ್ಲಿದ್ದಾನೋ ಓಡ್ ಬರ್ತಾನೆ, ಇಲ್ಲೇ ಇದ್ರೆ. ಏ ಗುದ್ದು ಎಮ್ಮೆ.
ನಮಸ್ಕಾರ ನಮಸ್ಕಾರ. ಎಲ್ಲಿ ಬಂದ್ರಿ? ಎಲ್ಲಿ ಬಂತು ಮರಿ? ಎಲ್ಲಿ ಬಂತು? ಆ ಬಾಯಿ ಬಾಯಿ.
ಪಾಳಿ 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 ಪಾಳಿ.
ಋತ್ವಿಗೋಸ್ಕರನೇ ಫೋನ್ ಮಾಡ್ತಿದ್ದು.
ಹ್ಮ್ ನೀನ್ ಬೇಕಂತೆ ಋತ್ವಿ ನಿಮ್ ತಾತಗೆ, ತಾತಗ್ ಋತ್ವಿ ಬೇಕಂತೆ.
ಋತ್ವಿ ಬೇಕಂತ ತಾತ್ಗೆ.
ಹೌದೇನು?
ಹ್ಮ್
ಫ್ರೆಂಡ್ ಫ್ರೆಂಡ್ ಬೇಕಂತ, friend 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 ಬೇಕಂತೀವ್ರು.
ಎಲ್ಲಿಂದ ಬಂದ್ರಿ ಋತ್ವಿ? ಎಲ್ಲಿ ಹೋಗಿದ್ರಿ? ಎಲ್ಲಿ ಎಲ್ಲಿ ಹೋಗಿದ್ರಿ ನೀವು? ಅಲ್ಲಿ ಅವರು ಯಾರು ಒಬ್ರು ಯಾರು ಯಾರು ಹೊಸ ಪಾಪ ಬಂದಾರೆ, ಹೊಸ ಪಾಪ.
ನಾವು ಎಲ್ಲಿ ಹೋಗೋದು ಅಂತಾನೆ. ಅಲ್ಲೋಡಲ್ಲಿ ಮಿಳ್ಳಿ ಅವ್ರ ಅಜ್ಜಿ.
ಅಂಗಳ ಇಲ್ಲಿ ನೋಡಿ ಯಾರು.
ಬಾಳೆ ಮನಸ್ನಾಗ ಇರ್ತೈತ ನಿಂಗೆ? ಬಾಳೆ ಅಂದ್ರೆ ಇಷ್ಟ. ರಾತ್ರಿ ಕಾಣಿಸ್ದಾಗ ಇರ್ತೈತೆ.
ಎಲ್ಲಿ ಕರ್ಕೊಂಡೋಗೋದು ಎಲ್ಲಿ ಎಲ್ಲಿ?
ಆ?
ಎಂತ?
ಪಾಳೆದಾಗ ಪಾಪ ಇರ್ತಿತ್ತಾ?
ಏನ ಏನ?
ಪಾಳೆದಾಗೆ ಪಾಪ. ಅಲ್ಲಿ ನೋಡಿ, ಇಲ್ಲಿ ಯಾರೋ ಬಂದ್ರು.
ಅಲ್ಲೋಡಲ್ಲಿ ಯಾರೋ ಒಬ್ರು ಬಂದರು.
ಮಾಮ.
ಯಾರವರು?
ಮಾಮ.
ಮಾಮ, ಮನು ಮಾಮ.
ಹೇಳ್ತಾನೆ ಮನುಮೋಮ ಅಂತ.
ಬಾವ.
ಎಲ್ಗಲ್ಲ?
ಇತ್ಲಾಗ ತಿರುಗು, ಇತ್ಲಾಗ ಇತ್ಲಾಗ ಹಿಂಗೆ ಹಿಂಗೆ ಹಿಂಗೆ. ತಿರುಗು. ರೈಟ್ ರೈಟ್ ರೈಟ್.
ಓ.
ಹಳೆ ತಂದ್ಯ? ಇಲ್ಲ, ಹಳೇದೇ ಅವ್ರ ಊರಿಗಿತ್ತು.
ಎಲ್ಲ ಅವ್ರ ಇದಾವಲ್ಲ.
ಐ ಕಾಲು ನೋಡಿ ನೋಡಿ, ಅವನು ಜೋರಾಗಿ.
ಅವ್ನ್ ಅವ್ನ್ ಟರ್ನ್ ಮಾಡ್ಕೊಂಬದ್ ನೋಡು. ಅಪ್ಪ, ಈ ನೆಲದಲ್ಲಿ ಓಡಾಡ್ತಿದ್ರೆ ಹೋಗತ್ತದು.
ಹೋಗಲ್ಲಿ ವೀಲ್ ಚೇರ್ ಹೋಗು. ಹ್ಮ್ ಅದೇನಕ್ಕೂ ಬರಲ್ಲ ಹೇಳ. ಸಾಕು ಸಾಕು, ನೋಡಿದೆ ಬಿಡು ಎಲ್ಲ. ಸಾಕು ಸಾಕು ಸಾಕು. ಇದ್ರೊಳಗೆ ಹಾಕ್ತೀನಿ ನಾನು.
ಸಾಕು, ರೆಸ್ಟ್ ಮಾಡು ಒಂದು ಸ್ವಲ್ಪ ಹೊತ್ತು.
ರೆಸ್ಟ್ ಮಾಡು. ಬೈಕ್ ಬೈಕಿಗೆ ಸೈಕಲ್ಗೆ ರೆಸ್ಟ್ ಬೇಕು ಇವಾಗ.
ಅಡ್ಡಾಡ್ ಬಾ, ಬೆಳಕು ಹೊರಟಾಗುತ್ತೆ ಮತ್ತೆ.
ನೀನು ಅಂಬ ಹಾಲು ಕುಡಿಯೋದು ನೋಡ್ತೀನಿ ಅಂದಲ್ಲ, ಹೋಗು ನೋಡೋಗು.
ಅಡ್ಡಾಡ್ಕೊ ಬರಕ್ ಹೋಗಿ, ಮತ್ತೆ ರಾತ್ರಿ ಆಗ್ತೈತೆ.
ಹ್ಞೂ, ಓಡು, ಬಿಟ್ಟು ಹೋಗು, ಸೈಕಲ್ ಬಿಟ್ಟು ಹೋಗು, ಸೈಕಲ್ ಬಿಟ್ಟು ಹೋಗು. ಆ? ಯಾಕೆ?
ಓಡಾಡ್ಕೊ ಬರ್ ಬಾರ ಇಲ್ಲಿ ಎದ್ದು. ಏನು ಬೇಕು? ಹಾಂ, ಏನು ಬೇಕು? ತೆಗಿಬೇಕಾ?
ನೋ ನೋ ಅಂತ.
ಹಣ್ಣು ಹಚ್ತಿದ್ದಾರೆ, ಹಣ್ಣು ತಿನ್ನೋಣ ಅಂತ. ನನ್ನ ಮಗ ನೋಡಿ ಹೆಂಗೆ ಕುತ್ಕೊಂಡು ಕಾಲಲ್ಲಾಡಿಸ್ತಾ ಇದ್ದಾನ.
ಟಿ ಸಿ ಎಸ್ ಅವ್ರಿಗೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು.
ಆದ್ರೆ ನೆಕ್ಸ್ಟ್ ಇನ್ಫೋಸಿಸ್ಗೆ ಅಷ್ಟೇ.
ಹಾಗೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ.
ಇನ್ಯಾರು ಹೋಗ ಸೆಟ್ಲ್ ಆಗ್ಬಿಡೋದು ಸುಮ್ಮನೆ. ನನಗೂ ಗೊತ್ತೋ ಗೊತ್ತಿಲ್ದಾನು ದಿನ ದಿನ ಒಂದೊಂದು ಇಟ್ಟು ಕಳ್ಕೊಂಡು ಮಾಡ್ಕೊಂತ ಹೋಗ್ತೀನಿ.
ಹಾಯ್ ಮಾಡ್ತಾ ಇದ್ದಾನೆ ಋತ್ವಿಕ್ ಅಂದ. ಏನ್ ಮಾಡ್ತಾ ಇತ್ತ ತಾತ? ಪಪ್ಪಾಯ ಕುಯ್ತಾಯ್ತಾ?
ಪಪ್ಪಾಯ
ಕಟ್ ಮಾಡ್ತಾ ಐತಾ ಪಪ್ಪಾಯ?
ಯಾರಿಗದು? ನಿನಗೆ.
ಹೋಗೊಂದು ಫೋರ್ಕು ಒಂದು ಬಟ್ಲು ಇಸ್ಕೊಬರಗು.
ಬೌಲುನು ಒಂದು ಫೋರ್ಕ್ ಇಸ್ಕೊಂಬರೋಗು. ಹ್ಞೂ,
ಮೆಲ್ಲಕ್ಕೆ ಮೆಲ್ಲಕ್ಕೆ.
ಮೆಲ್ಲ ಮೆಲ್ಲ ಮೆಲ್ಲ.
ಏನು ಹೇಳು ಹೇಳು, ಏನು ಇಸ್ಕೊ ಬರ್ತೀಯಾ?
ಏನ್ ಹೇಳಿ ಇಸ್ಕೊಂಡು, ಏನ್ ಇಸ್ಕೊಂಬರ್ತೀಯ? ಬೌಲು, ಆಮೇಲೆ
ಬೋಲ್.
ಫೋರ್ಕ್,
ಫೋರ್ಕ್. ಹ್ಞೂ, ಹೋಗು.
ಸ್ಪೂನು, ಒಂದು ಬಟ್ಲು.
ನಿಧಾನಕ್ಕೆ ಹೋಗು.
ತಕ.
ಇವತ್ತೊಂದು ಪರಂಗಿ ಅಂಟಿದೀನಿ ನಮ್ಮ
ತಿಂದ್ರೆ ಏನೂ ಆಗಲ್ಲ, ತಕ.
ನೋಡು, ಯಾರಿಗೆ ಕೊಟ್ಟು ಈರುಳ್ಳಿ ಕೊಟ್ಟು
ಅಂತಂದಿದ್ರ
ಹೌದಾ? ಯಾರಿಗೆ ಕೊಟ್ಟದ?
ಇವಳಿಗೆ.
ಏ
ಇವಳಿಗೆ ಕೊಟ್ಟ.
ಅತ್ತಗೋ ಬೆಳಕು ಆ ಕಡೆ
ಇವಳೆ.
ಹ್ಞೂ
ನನಗಿದು ಕೊಟ್ಟು ತಿನ್ನು.
ಹೌದೇನು?
ಈಗ ಎಂಜಲ್ ನಿಂಗೆ ಆಯ್ತಾ?
ನಾನೆಲ್ಲಿ ತಿನ್ಸಿದ್ದೀನಿ, ಮುಟ್ಟಿಲ್ಲ.
ಯಾಕೆ ನಿನ್ನೆಷ್ಟು ಬೇಕೆ?
ಇಲ್ಲ, ಅವಂದೇ.
ಬಾ.
ಏ ಊರ ಬೇರೆ ತಿಂದು ಬಂದ ನಾನು.
ಅಂತಿದ್ರಲ್ಲ ಅವಳಿಗೆ.
ಬಾ.
ನನ್ಗಂದ್ರೆ ಹೀಟ್ ಆಗ್ತದಲ್ಲ. ಸಾಕು ಸಾಕು ತಾತ.
ಹ್ಞೂ.
ಪೃಥ್ವಿ ಒನ್ ಟು ತ್ರೀ ಹೇಳಪ್ಪ.
ಕೂಲಿಯರ್ ಕೂಲಿಯರ್ ಇದ್ರು ಬದುಕಿದ್ರೆ.
ಸತೀಶ್ ಹೆಂಗಾಗ್ಬಿಟ್ಟವ್ರೆ, ಫುಲ್ ಎಲ್ಲ ಎರ್ಕೊಬಿಟ್ಟು.
ಅಲ್ಲ, ಹೆಂಗ ಕಾಣಿಸ್ತೀನೇನೋ ಅಂತ ಅನ್ಕೊಂಡು ರಿಮೂವ್ ಮಾಡ್ಕೊಂಡ್ಬಿಟ್ಟವ್ರೆ.
ಹ್ಞೂ
ತೆಗಿಯ, ಮುಟ್ಬಾರ್ದು.
ಒಳ್ಳೆ ಹೆಂಗ್ ಹೇಳು ಹೆಂಗ.
ಬೀಜ ಅದು ತೆಗಿ ತೆಗಿ ಬಾ ಕೊಟ್ಬಿಡಲ್ಲ ಹಾಕು.
ಇಸ್ಕೊಳ್ರಪ್ಪ, ಇಸ್ಕೊಳ್ರಿ.
ಬಾ, ಇನ್ನೊಂದು ಕೊಡಪ್ಪ.
ಇನ್ನೊಂದು ಹಾಕ.
ಬಾ.
ಇಸ್ಕ ಕೈಯಾಗ,
ಇಲ್ಲಿ ಡೈಲಿ ಹಾಲು
ಸರಿ
ಬಲ್ಗೈಯಲ್ಲಿ
ಹಾಕಿಸ್ಕೊಂಡು ಹೋಗೋದಕ್ಕೆ ಬರ್ತಾರೆ.
ಬಿಡ್ಕ.
ಬಲ್ಗೈಯಲ್ಲಿ.
ಇದೇ ಹುಡುಗಿನೇ ಬರುತ್ತೆ ಡೈಲಿ.
ಆ ಕೈ ಹ್ಞೂ, ಕೊಡವು ಅಕ್ಕ, ಕೊಡವು ದೊಡ್ಡ ಅಕ್ಕ ಕೊಡು.
ಹಬ್ಬ ಋತ್ವಿ, thank you ಹೇಳು.
ನೀವು ಹೇಳ್ತಾನೆ thank you, ಅವ್ರು ಹೇಳ್ಬೇಕು.
ಅವ್ರು ಹೇಳ್ತಿಲ್ಲ, ಅದಕ್ಕೆ ಇವನಿಗೆ ಹೇಳಿಸ್ದೆ. ಡೈಲಿ ಹಾಕೋದು. ಹ್ಞೂ ಹ್ಞೂ ಯಾಕೆ ಇವತ್ತು ಲೇಟಾಗಿ ಬಂದಿದ್ಯಾ? ಬೇಗ ಬರ್ತ.
ಅಜ್ಜಿ ಮನೆ ಹತ್ರ ಹೋಗಿದ್ದೆ.
ಹೌದೇನು? ಹ್ಞೂ ಹ್ಞೂ
ನನಗೆ ಗೊತ್ತೇ ಒಂದು ಸುಮ್ಮನೆ
ಬಾಯ್ ಮಾಡು ಅಕ್ಕನಿಗೆ.
ನನಗೆ
ಅಕ್ಕನೂ
ಹೋಗಿದ್ರೇನು ಫೈಟ್ ಮಾಡಿದ್ರೆ ನಾನೇ.
ಸಾರಿದೆ, ಸ್ವಲ್ಪ ಚಪಾತಿ ಮಾಡ್ತೀನಿ ಅಂತ ಹೇಳಿದರು. ಸೊ ತೊಗರಿಕಾಳು ಸಾಂಬಾರು ಅಂತ, ಅದಕ್ಕೆ ಚಪಾತಿ ಮಾಡ್ತೀನಿ ಅಂತ ಹೇಳಿ. ಫ್ರೆಂಡ್ಸು ಇವಾಗಿನ ಎದ್ದೆ, ಲೇಟ್ ಆಯಿತು. ನೈಟು ತುಂಬ ಲೇಟಾಗಿ ಮಲ್ಕೊಂಡ್ವಿ. ಬಿಗ್ ಬಾಸ್ ಚೆನ್ನಾಗಿತ್ತು ಅಂತ ಒಂದು ಲೆವೆನ್ ಲೆವೆನ್ ತರ್ಟಿವರೆಗೂ ಅದನ್ನೇ ನೋಡ್ಕೊಂಡ್ವಿ. ಆಮೇಲೆ ಮಾತಾಡ್ತಾ ಕೂತ್ಕೊಂಡ್ವಿ. ಅದಕ್ಕೆ ಲೇಟಾಗಿ ಮಲ್ಕೊಂಡು ಲೇಟಾಗಿ ಎದ್ವಿ. ಅಮ್ಮ ಇವತ್ತು ಚಿಕನ್ ಮಾಡೋಣ ಅಂತ ಚಿಕನ್ ತಂದಿದ್ದಾರೆ. ಅದಕ್ಕೆ ನಮ್ಮ ದಿವ್ಯಾ ಬಿರಿಯಾನಿ ಮಾಡ್ತಾಯಿದ್ದಾಳೆ. ಇವಾಗ ಬೆಳಗ್ಗೆ ಬಿರಿಯಾನಿ ಮತ್ತು ಫ್ರೈ ಮಾಡ್ತೀವಿ, ಮಧ್ಯಾಹ್ನಕ್ಕೆ ಸಾಂಬಾರು. ಬನ್ನಿ, ದಿವ್ಯಾ ಹೆಂಗೆ ಮಾಡ್ತಾಯಿದ್ದಾಳೆ ತೋರಿಸ್ತೇನೆ. ನೋಡಿ, ದಿವ್ಯಾ ಬಿರಿಯಾನಿ ಮಾಡ್ತಾಯಿದ್ದಾಳೆ.
ಇವತ್ತು ಟೇಸ್ಟ್ ಹೇಗಿರುತ್ತೆ ಅಂತ ಹೇಳ್ತೀನಿ. ಪ್ರತಿ ಸಲ ನಾನೇ ಮಾಡ್ತಾಯಿದ್ದೆ, ಈ ಸಲ ನಮ್ಮ ದಿವ್ಯನ ಟೇಸ್ಟ್ ತಿನ್ನೋಣ ಅಂತ ನಾನು ಇವತ್ತು ಹೋಗಿಲ್ಲ, ಅದಕ್ಕೆ ದಿವ್ಯನೇ ಮಾಡ್ತಾ ಇದ್ದಾಳೆ. ನಾವು ಒಳಗಡೆ ಚಿಕನ್ನು ಮಾಡಲ್ಲ, ಅದಕ್ಕೋಸ್ಕರ ಹೊರಗಡೆ ಇಟ್ಕೊಳ್ತೀವಿ. ನಾವು ನಮ್ಮ ದೇವರಿಗೆ ನಾವು ಒಳ, ಯಾಕಂದರೆ ದೇವ್ರ ಮನೆ ಒಳಗಡೆ ಇದೆ ಅಲ್ಲ, ಅದಕ್ಕೋಸ್ಕರ ನಾವು ಅಲ್ಲಿ ಚಿಕನ್ ಮಾಡಲ್ಲ, ಹೊರಗಡೆನೇ ಎಲ್ಲ ತಗೊಬಂದು ಮಾಡ್ತೀವಿ. ಯಾವಾಗ ಮಾಡಿದರೂ ಇದೇ ಥರನೇ ಹೊರಗಡೆ ಮಾ ತಂದುಬಿಟ್ಟು ಮಾಡಬೇಕು. ಸೊ ಅದೇ ಒಂಥರ ರಿಸ್ಕ್ ಅಂತ ಅನಿಸುತ್ತೆ. ಕೆಲವೊಬ್ಬರದ್ದು ಅಡುಗೆ ಮನೆ ಫುಲ್ ಹೊರಗಡೆ ಇರುತ್ತೆ, ಸೊ ಈಸಿಯಾಗಿ ಚಿಕನ್ ಮಾಡ್ಕೊಬಿಡ್ತಾರೆ, ಅದು ಬೆಸ್ಟು. ಬಟ್ ನಮ್ಮದಂತೂ ಈ ಇವಾಗ ಸಾಂಬಾರು ಕುದಿಸ್ಬೇಕು, ಇವಾಗ ಊಟ ಮಾಡಿದಾದ್ಮೇಲೆ ಮತ್ತೆ ಕುದಿಸ್ಬೇಕು ಅಂದರೆ ಮತ್ತೆ ತರಬೇಕು.
ಅಮ್ಮ, ನೀರ್ ಕರೆಕ್ಟಾಗಿ ಹಾಕಿದ್ಯಾ? ಅಕ್ಕಿ ಜಾಸ್ತಿ ಹಾಕಿದ್ದಂಗಿದ್ಯಾ?
ಸೊ ಅದೇ ಒಂದು ರಿಸ್ಕ್ ಆಗಿಬಿಡುತ್ತೆ.
ಯಾಕಮ್ಮ?
ಸೊ ಬಿರಿಯಾನಿ ಆಗಿದೆ, ಇವಾಗ ಫ್ರೈ ಮಾಡ್ತಾ ಇದ್ದ ಇದು ಹ್ಞೂ ಚಿಕನ್ ಫ್ರೈ ಮಾಡ್ತಾ ಇದ್ದಾಳೆ. ಸೊ ನಾನು ಅಷ್ಟೊತ್ತಿಗೆ ಪಾಪು ಹಾಲು ಕುಡ್ದ, ನಾವು ಒಂದು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ವಿ. ಮತ್ತು ಪಾಪುಗೆ ಪಾಪು ಸ್ವಲ್ಪ ಚಿಕನ್ ಸ್ವಲ್ಪ ಲೈಟಾಗಿ ತಿಂತಾನೆ ಅಂತ ಅವನಿಗೆ ಮೊಟ್ಟೆ ಹಾಕಿದ್ದೀವಿ. ಎರಡೂ ಏನು ತಿನ್ನಲ್ಲ, ಒಂದು ತಿಂತಾನೆ. ಸ್ವಲ್ಪ ಅನ್ನಕ್ಕೂ ಇಟ್ಟಿದ್ದಾರೆ ಫ್ರೈ. ಅಪ್ಪಗೆ ಮುದ್ದೆ ಬೇಕೇ ಬೇಕು, ಅನ್ನ ಮುದ್ದೆ ಮಾಡಿಕೊಡ್ತಾರೆ ಅಮ್ಮ. ನಮಗೆ ಬಿರಿಯಾನಿ ಮತ್ತು ಫ್ರೈ. ಕಾಫಿ ಆಯಿತು, ಕಾಫಿ ಕುಡಿತಾ ಇದ್ವಿ. ಸತೀಶ್ ಕುಡಿದು ಸಕ್ಕರೆ ಜಾಸ್ತಿ ಆಗಿದೆ ಅಂತ ಬೈತಾ ಇದ್ದಾರೆ ನನಗೆ.
ಮಿಠಾಯಿ ಆಗಿದೆ ಅಂತ.
ಮಿಠಾಯಿ
ಸಕ್ಕರೆ ಮಿಠಾಯಿ.
ಸಕ್ಕರೆ ಮಿಠಾಯಿ ಆಗಿದೆ.
ಸಕ್ಕರೆ ಮಿಠಾಯಿ.
ನೋಡಿ ಫ್ರೆಂಡ್ಸ್, ಬಾ ಹೇಳಿ ಸತಿ ನಿನ್ನ ಕಟಿಂಗ್ ತೋರಿಸು. ಈ ಕಡೆ ಬ ಸ್ವಲ್ಪ ಬೆಳಕಿಗೆ ಅಲ್ಲಿ ಕಾಣಿಸ್ತಾ ಇಲ್ಲ.
ಬಿಳಿ.
ಫುಲ್ ಹೆಂಗಾಗ್ಬಿಟ್ಟವ್ರೆ, ಎಂತ ಕಟಿಂಗ್ ಮಾಡಿಸ್ಕೊ ಬಂದವ್ರು ನೋಡಿ. ಬೆಳಗ್ಗೆ ಎದ್ದು ಮುಖನೂ ತೊಳೆದಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಇದು ನನ್ನ ತವರು ಮನೆ ವ್ಲಾಗ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗಾಯ ಆಗ್ತವೆ, ಬಾ ಇಟ್ಕೋ.
ನನ್ನ ಎಲ್ಲ ವೀಡಿಯೋಸ್ನ ದಯವಿಟ್ಟು ವಾಚ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ನಾನೇನಿಲ್ಲ ನಿನಗೆ ಹೊಡೆದು ಬಿಸಾಕ್ಬಿಡ್ತೀನಿ ಆಕಡೆಗೆ, ಎಲ್ಲಾದ್ರೂ ಹೊರಗಡೆ ಬಿದ್ದಿರ್ತೀಯ ಅಷ್ಟೇ.
And thank you so much for watching this video. Thank you guys, bye bye.
ಬಾ ಬೇಗ.
We will meet you in next video.
ಮಸ್ತ್ ತಗೊಬರ್ಲಾ?
Thank you.
ಬಾ.
ಬರೋ. ಹ್ಞೂ.